ಗಾಂಧಿ ಜಯಂತಿಯನ್ನು ವಿಭಿನ್ನವಾದ ರೀತಿಯಲ್ಲಿ ಆಚರಣೆ ಮಾಡಬೇಕಂತೇಳಿ ಇವತ್ತು ನಮ್ಮ ಮಾನ್ಯ K P C C ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅಂದರೆ ಭಕ್ತಿಯಿಂದ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಇದರಲ್ಲಿ ಕೆಲವು ಆಚಾರ ವಿಚಾರಣ ನೀವೆಲ್ಲರೂ ಕೂಡ ಪಾಲನೆಯನ್ನು ಮಾಡಬೇಕಂತೇಳಿ ಒಂದು ಸುತ್ತೋಲೆಯನ್ನು ಕೂಡ ಅವರು ಹಾಕಿದ್ದಾರೆ. ಎಲ್ಲರೂ ಬಿಳಿ ಟೋಪಿಯನ್ನು ಹಾಕಬೇಕು. ಒಂದು ಜಾಗದಲ್ಲಿ ಎಲ್ಲರೂ ಕೂಡ ಸೇರಿ ಒಂದು ಕಿಲೋಮೀಟ್ರ್ ಮಿನಿಮಮ್ ಅಡುಗೆಯನ್ನು ಮಾಡಿದ ನಂತರ ಒಂದು ಜಾಗದಲ್ಲಿ ತಾವೆಲ್ಲರೂ ಕೂಡ ಅಸೆಂಬಲ್ ಆಗಬೇಕು. ಅಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಇಬ್ಬರು ಗಾಂಧಿ ಜಯಂತಿ ಬಗ್ಗೆ ಮಾತನಾಡ್ತಾರೆ. ಅದನ್ನೆಲ್ಲವೂ ಕೂಡ ತಾವೆಲ್ಲರೂ ಕೂಡ ಆಲಿಸಬೇಕು. ವಿಶೇಷವಾಗಿ ಬಿಳಿ ಬಟ್ಟೆ, ಬಿಳಿ ನಮ್ಮ ಬ ಟೋಪಿ, ಗಾಂಧಿ ಟೋಪಿಯನ್ನು ಧರಿಸ್ಕೊಂಡು ಬರಬೇಕು, ನಡಿಗೆಯನ್ನು ಮಾಡಬೇಕು ಅಂಥೇಳಿ ಒಂದು ವಿಭಿನ್ನ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ವರ್ಷ ಒಂದು ಹತ್ತು ಎರಡು ಹತ್ತು ಇಪ್ಪತ್ತ್ನಾಲ್ಕರಿಂದ ಎರಡು ಹತ್ತು ಇಪ್ಪತ್ತೈದರವರೆಗೆ ಒಂದು ವರ್ಷ ಗಾಂಧಿ ಭಾರತ ಅಂಥೇಳಿ ವಿಶೇಷ ಕಾರ್ಯಕ್ರಮನ ಪಂಚಾಯಿತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮನ ನಾವೆಲ್ಲರೂ ಕೂಡ ಮಾಡಬೇಕು. ಇಡೀ ವರ್ಷ ಎಲ್ಲ ಗಾಂಧಿಯವರಿಗೆ ಅವರು ಕೊಟ್ಟಂಥ ಕೊಡುಗೆ, ಅವರು ಕೊಟ್ಟಂಥ ಹೋರಾಟ, ಅವರು ಕೊಟ್ಟಂಥ ಪ್ರೀತಿ ವಿಶ್ವಾಸ ಜನಗಳಿಗೆ, ಹಿಂಸೆ ಏನು, ಅಹಿಂಸೆಯಿಂದ ಏನು, ಈ ಆಚಾರ ವಿಚಾರ ನಾವೆಲ್ಲರೂ ಕೂಡ ಕಾರ್ಯಕ್ರಮನ ಮಾಡಬೇಕಂಥೇಳಿ ವಿಭಿನ್ನ ರೀತಿಯಲ್ಲಿ ಭಕ್ತಿಪೂರ್ವಕವಾಗಿ ಭಾಳ ವಿಜೃಂಭಣೆಯನ್ನು ಮಾಡಬೇಕಂತೇಳಿ ಕಾಂಗ್ರೆಸ್ ಪಕ್ಷದ ಕೆ ಪಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಕರೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವೆಲ್ಲರೂ ಕೂಡ ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀವಿ. ಹೆಚ್ಚಿನ ಜನ ಎಲ್ಲರೂ ಕೂಡ ಜಿಲ್ಲಾ ಕ್ರೀಡಾಂಗಣ ನಾಳೆ ಸೇರಿ ಎಮ್ ಜಿ ರೋಡ್ ಮುಖಾಂತರವಾಗಿ ಅಂಬೇಡ್ಕರ್ ಭವನಕ್ಕೆ ಹೋಗಿ ಅಲ್ಲಿ ಕೆಂಗಲ್ ಹನುಮಂತರ ಒಂದು ಸ್ಟ್ಯಾಚು ಇದೆ, ಅಲ್ಲಿ ಪುಷ್ಪಮಾಲೆಯನ್ನು ಮಾಡಿ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ಮಾಡಿದ್ದಾರೆ.